Hi hello welcome back to Vidhyashree's vlog. ಇದಂತೂ ತುಂಬ ದಿನದ ಲಾಗ್ ಇದು. ಆ್ಯಂಡ್ ಇದನ್ನು ಅಪ್ಲೋಡ್ ಮಾಡೋದಕ್ಕೆ ನಾನು ಮರ್ತೇ ಹೋಗ್ಬಿಟ್ಟಿದ್ದೆ ಈ ಲಾಗ್ನ ಅಪ್ಲೋಡ್ ಮಾಡೋದಕ್ಕೆ. ಆ್ಯಂಡ್ ಗಣಪತಿ ಉತ್ಸವದ ಹಾಕಿದ್ನಲ್ವ, ಸೊ ಅದಕ್ಕಿಂತ ಮುಂಚೆನೇ ಈ ಲಾಗ್ನ ಅಪ್ಲೋಡ್ ಮಾಡಬೇಕಿತ್ತು. ಬಟ್ don't know ಹೇಗೆ ಮಿಸ್ ಆಯಿತು ಅಂತಲೇ ಗೊತ್ತಿಲ್ಲ. ಆ್ಯಂಡ್ ನಾವು ಊರಿಗೆ ಹೋಗಿದ್ದಿದ್ದು ಸ್ಯಾಟರ್ಡೇ, ಸಂಡೇ ಗಣೇಶ ಬಿಡ್ತಾ ಇದ್ದಿದ್ದು. ಹಿಂದಿನ ದಿನ ಸ್ಯಾಟರ್ಡೇ ಬೇಗ ಹೋಗಿದ್ವಿ ಅಂತ ಹೇಳ್ಬಿಟ್ಟು ಕುಸುಮ ಬತ್ತು ಎಲ್ಲ ಬಂದಿದ್ರು ಅಂತ ಹೇಳ್ಬಿಟ್ಟು ಮಾತಾಡಿಸ್ಕೊಂಬರೋಕ್ಕೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಹೊಸ ಮನೆ ಹತ್ರ ಹೋಗಿದ್ವಿ. ಸೊ ಅಲ್ಲಿ ಕ್ಲಿಪ್ಪಿಂಗ್ಸ್ ತೆಗ್ದಿರೋದು, ಆ ಲಾಗ್ನ ಅಪ್ಲೋಡ್ ಮಾಡೋದು, ಈ ವೀಡಿಯೋಸ್ನ ನಾನು ನೋಡೇ ಇರಲಿಲ್ಲ. ಸೊ ಈ ನವರಾತ್ರಿದೆಲ್ಲ ಎಂಡಿಂಗ್ ಆಯ್ತಲ್ವ, ಸೊ ವೀಡಿಯೋಸು ಶಾರ್ಟ್ಸ್ ಎಲ್ಲ ಅಪ್ಲೋಡ್ ಮಾಡೋದು. ಸೊ ಈಗ ಓಪನ್ ಮಾಡಿದೆ, ಎಲ್ಲ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಣ ಅಂತ. ಸೊ ಈಗ ಸಿಕ್ಕಿದೆ ಈ ಲಾಗು. ಸೊ ಇದನ್ನು ಹಾಗೆ ಅಪ್ಲೋಡ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಹೋಗಿ ನೋಡ್ಕೊಂಬಿಡಿ, ಇದು ಫುಲ್ ಪ್ಯಾಕೇಜ್ ಫ್ಯಾಮಿಲಿ ಲಾಗ್ ಆಗಿರುತ್ತೆ. ಆ್ಯಂಡ್ ಹರೀಶನ ಮದುವೆಯ albums ಎಲ್ಲ ಬಂದಿತ್ತು. ಸೊ ಅದನ್ನೆಲ್ಲ ನೋಡಿದ್ವಿ. ಸೊ ಅದನ್ನು ನಿಮಗೂ ಕೂಡ ತೋರಿಸ್ತೀನಿ. ಸೊ ಹೋಗಿ ವಾಚ್ ಮಾಡ್ಕೊಂಡು ಬನ್ನಿ. ಹಾಗೆ ಹೇಗಿತ್ತು ಈ ಲಾಗ್ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕೂಡ ತಿಳಿಸಿ. ಸೊ ಹೋಗಿ ನೋಡ್ಕೊಂಬನ್ನಿ ಫುಲ್.
ಬಂದಿದ್ದಾವೆ ಟೀ ಶರ್ಟ್ಸ್ ನಾಳೆಗೆ.
ಹಾ,
ಹಲೋ,
ಎಲ್ಲ ಆಲ್ರೌಂಡ್.
ಕಳಿಸಿ ಟಿ ಶರ್ಟ್ ಕೊಟ್ಟು ನಿಮಿಷ ನಮ್ಮ ಮನೆ ಹತ್ರ.
ಯಾಕೆ ವೈಟ್ ಕಲರ್ ಸಿಕ್ಕಿಲ್ವಾ? ಇನ್ಸ್ಟಾಗ್ರಾಮಲ್ಲಿ ವೈಟ್ ತಾನೇ ಹಾಕಿದ್ದು ನೀವು.
ವೈಟ್ ಹಾಕಿದ್ದು, ಅದರಲ್ಲಿ ಎಕ್ಸೆಲ್ ಜಾಸ್ತಿ ಸಿಕ್ಕಿಲ್ಲ, ಸ್ಟಾಕ್ ಇಲ್ಲ ಅಂದ್ರು.
ಹಾಂ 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 ಹಾಂ
ಗೋ ಎತ್ತಾಗೋ ಬಟ್ಟೆ ಬಿಚ್ಬೇಕಾ ಗೋ.
ಬಿಚ್ಚು. ಹಾಂ, ಇವರು ಇನ್ಸ್ಟಾಗ್ರಾಮಾಗೆಲ್ಲ ವೈಟ್ ವೈಟ್ ಅಂತ ಹಾಕ್ಬಿಟ್ಟು ಈಗ ಬ್ಲೂ ಮಾಡ್ಬಿಟ್ಟವ್ರೆ.
ಎಂಟ್ನೂರು ಇಬ್ರದ್ದು ಸೇರಿ. ಹ್ಞೂ, ಇಲ್ಲೇ ಆಮೇಲೆ ಕೊಡ್ತೀನಿ ನೋಡು ನಮ್ಮ ಮನೆ. ಚಿಕ್ಕ
ಹೇಳ್ಚಪ್ಪ.
ಏ, ನಮ್ಮ ಬತ್ತುಗೊಂದು ಕೊಡ್ಸ್ರಾ?
ಆಗೋಯ್ತ್ಲೇ.
ಮಾಡು ಮಾಡು.
ಏ, ಬತ್ತುಗೊಂದು ಕೊಡ್ರಾ?
ಜಾಗ ಮಟ್ಟ ಇಲ್ಲ ಇದು. ಆಗ್ಬಿಡ. ಓ ಕಾರ್ಪೊರೇಟ್
ಅಪ್ಪ
ಏನಿಲ್ಲ.
ಇಂದ ಅವ್ನು ಕೊಟ್ಬಿಡ ಪ್ರತಿಂಕ. ಅವ್ನ್ ಗೆಲ್ಲು ದುಡೋಂಕ
ಸಾಕಲ್ಲ ಇಷ್ಟು ಮಾತ್ರ.
ನಂದು ಬಿಚ್ಚುತ್ತೀಯಾ, ನಂದು ಬಿಚ್ಚುತ್ತೀಯಾ,
ಕರೆಕ್ಟಾಗಿ
ಆತ ಬಿಡಮ್ಮ.
ನಂದು ಬಿಚ್ಚುತ್ತೀಯಾ?
ಏನು ಮಾಡಿಸ್ಬೇಡ, ಸ್ಟಿಚೇ ಮಾಡಿಸ್ಬೇಡ, ಹಂಗೆ ಫ್ರೀ ಆಗಿರ್ಲಿ.
ಏನು ಮಾಡ್ಸಲ್ಲ.
ಅವ್ನ್ ಕೆಮ್ಮು ಇನ್ನೊಬ್ಬಂಕ.
ಯಾವ್ದು ಇಲ್ಲ.
ಏಯ್, ಇದು ಯಾರಿಗಿದು?
ಏನ್ ದೇ ಅವರಿಬ್ರು ಹುಡುಗರ್ಕ, ಅವರಿಬ್ರು ಹುಡುಗರ್ಕ.
ಎಕ್ಸೆಲ್ ಯಾರು ಯಾರಿಬ್ರದು? ಎಮ್ ಒಂದು ಎಲ್ ಒಂದು ಅವ್ರಿಬ್ರಂಕ.
ಆಗ್ತದೇನಾ?
ಹಾ,
ಹಾಂ,
ಇಂದ ನೀನು ಅರ್ಶಿನ ಕೊಡು.
ಎಲ್ಲೊಂದು ಎಮ್ಮೊಂದು. ಹಾ, ನಂದು ಅದು ಪ್ರದೀಪಂದು, ಅದು ಅವರಿಬ್ರು ಹುಡುಗರ್ಕ.
ಡಬಲ್ ಎಕ್ಸ್ ಎಲ್ ನಿಂದು, ಇದ್ಯಾರ್ದು? ಇದು ಲೇಟಾಗೈತಪ್ಪ.
ಹ್ಞೂ, ಯಾವ್ದು ಇಲ್ಲ, ಅಲ್ಲೇ ಒಂದು.
ಇದು ಆಗಿಲ್ಲ.
ಮತ್ತೆ ಉತ್ತರ ದಡಮ ದಡಪ್ ನಾಚ್ಕ.
ಅಯ್ಯ,
ಯಾಕ ಸಾಕಾಗಿದ? ತಿನ್ನಿಲ್ಲ, ತಿನ್ನಕ್ಕಾಗಿಲ್ಲ. ಅಲ್ಲಿ ತೋರಿಸು, ಅಲ್ಲಿ ತೋರಿಸು.
ಹೋದ ವರ್ಷನೂ ವೈಟು, ಅದಕ್ಕೋದ ವರ್ಷ ಎಲ್ಲೋ.
ಏಯ್, ಹೋದ ವರ್ಷ ಎಲ್ಲ ಅಲ್ಲ.
ಹೋದ ವರ್ಷ ವೈಟು.
ಏ, ಹೋದ ವರ್ಷ ಯೆಲ್ಲೋ ಕಲರ್ ಅಲ್ಲೇನಾ?
ವೈಟ್, ಅದಕ್ಕೋದ ವರ್ಷ ಯೆಲ್ಲೋ ಕಲರ್, ಅದಕ್ಕೋದ ವರ್ಷ
ಅದು ಯಾವಾಗ?
ನಾನು ಈಕೆ ಚೆಕಪ್ ಮಾಡಿದಾಗ ಈಕೆ ಇನ್ನೂ ತಾಯಿನೇ ಆಗಿಲ್ಲ ಅಂತ ಗೊತ್ತಾಯ್ತು. ಅದಕ್ಕೆ ಆಪರೇಷನ್ ಮಾಡದೆ ಜಸ್ಟ್ ಮತ್ತೆ ಬರೋ ಔಷಧಿ ಕೊಟ್ಟು ಮಲಗಿಸಿದೀನಿ.
ಎಲ್ಲ albums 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 albums. Shirisha, ಮುಗೀತಾ?
ಇವತ್ತಿನ ಬೆಳಗ್ಗೆ ಇಡ್ಲಿ ಮಾಡಿಸಿದ್ದೆ ಮಮ್ಮಿ ಕೈಲಿ. ನನಗೆ ಮಮ್ಮಿ ಮಾಡುವ ಇಡ್ಲಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ತುಂಬ ಸಾಫ್ಟಾಗಿ ಮಾಡಿರ್ತಾರೆ. ಸೊ ಲಾಸ್ಟ್ ಲಾಗಲ್ಲಿ ನೋಡಿದರೆ ನಿಮಗೆ ಹ ಊರಿನ ಲಾಗಲ್ಲಿ ಹೇಳಿರ್ತಿದ್ದೆ. ಸೊ ಸಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾರೆ. ನೆಕ್ಸ್ಟ್ ಡೇ ಗಣಪತಿ ಎಲ್ಲ ಬಿಟ್ಟಿದ್ದು ಹೋಗಿದ್ದಾದಮೇಲೆ ನೋಡ್ಕೊಂಡು ಬಂದು ನಾನು, ಕುಸುಮ, ಚೈತನ್ಯ ಎಲ್ಲ ಹರೀಶ್ ಅಣ್ಣಂದ albums ಬಂದಿತ್ತು ಮದುವೆದು. ಸೊ ಅದನ್ನು ನೋಡ್ತಾ ಇದ್ದೀವಿ.
ಇಲ್ಲಿ ನಾನು
ಓಯ್, ಕರ್ದಿಲ್ಲ ನಿನ್ನ ಕುಸ್ಮಾ?
ಹ್ಞೂ, ಕರ್ದಪ್ಪ.
ಆ ಬಂದ್ರ ನೀವಾ? ತುಪ್ಪ ಯಾರ್ದು ಕೆಲ್ಸಮ್ಮ?
ನಾನೇ ಹೋಗಿದ್ದೆ, ನಾನೇ ಇಲ್ಲ.
ಏ, ಬಿನ್ಗೆ ಎತ್ಕೊಂಡಿದ್ಯಾ ಕಣೆ. ಹ್ಞೂ, ಈಗೇನು ಬಲೆ ದಪ್ಪ ಆಗೋಗ್ಬಿಡ್ತೀಯ ಅಮ್ಮ ತಾಯಿ, ಈಗ ಬಲೆ ದಪ್ಪ ಆಗೋಗ್ಬಿಟ್ಟಿದ್ಯಾ ಹೇಳೆ.
ಅಮ್ಮ.
ಅಣ್ಣನ ಮದುವೆಯ albums.
ಏ
ಸಾಹನ, ಆಶಾ ಆಂಟಿ, ರೂಪ ದೊಡ್ಡಮ್ಮ, ರಾಮನ್ ತಾತ.
ಇವ್ರು ಮಾಡೋದು ನೀಟ್ನೆಸ್ ಅಂತೆ.
ಎಲ್ಲ albums ನೋಡ್ತಾವ್ರೆ.
ವೆರಿ ವೆರಿ ನೀಟ್ನೆಸ್ ಅದು ನಮ್ದು, ಬರೀ ನೀಟ್ನೆಸ್. ಈ ರಂಗೋಲಿ ಹಾಕ್ಬೇಕಾದ್ರೆ ವಿದ್ಯಾಕನ್ ಮದುವೆ ಮಗ, ವಿದ್ಯಾಕನ್ ಮದುವೆ ಮಗ, ಅದೇ ಫೋಟೋ. ಹ್ಮ್.
ಏ ಚೈತನ್ಯ, ಸಿರಿ, ಬಿಳಿ ಚಿಕ್ಕಪ್ಪ ಅವ್ರ ಜೊತೆ ಜಗದೀಶಣ್ಣ ಅತ್ತಿಗೆ. ಓಹೋ, ಪ್ರಜ್ವಲ್ ನೋಡಿ ಯಾವ ಥರ ಪೋಸ್ ಕೊಟ್ಟಿದ್ದಾನೆ. ಸಿರಿಯಮ್ಮನ್ ಬಂದೇ ಇಲ್ಲ ಈ ಫೋಟೋಕ್ಕ. ಶಿರಡಿ ಬಂದಿರಿಲ್ಲ ನೀನು ಈ ಫೋಟೋಕ್ಕ. ಅತ್ತೆ ಮಾವ, ದೊಡ್ಡಪ್ಪ ದೊಡ್ಡಮ್ಮ, ಸುಮ ಚಿಕ್ಕಮ್ಮ, ಚಿಕ್ಕಪ್ಪ, ನಾಗ ದೊಡ್ಡಮ್ಮ ಅವರು ಎಲ್ಲ ಫ್ಯಾಮಿಲಿ ಒಟ್ಟೊಟ್ಟಿಗೆ ಹೋಗಿದ್ದಾರಾ?
ಏನ್ ಬೇಕು ನೀಕ?
ಆಶಾ ಆಂಟಿ ಫ್ಯಾಮಿಲಿ, ಅಮ್ಮ, ಅಪ್ಪ, ಆಮೇಲೆ ಆ ಲಕ್ಷ್ಮಿ ಚಿಕ್ಕಮ್ಮ ಗ್ಯಾಂಗ್.
ಆ್ಯಂಡ್ ನಾನು ಚಂದು. ಶಾಸ್ತ್ರ ಏನೋ ಅಕ್ಕಿ ಏನೋ ಶಾಸ್ತ್ರ ಮಾಡ್ತಾ ಇದೀವಲ್ಲ ಇಲ್ಲಿ ಅತ್ತೆ ಮನೆ ಹೊಸ್ಕೆದೇನೋ. ನಾನು ಕಳಶ ಇಟ್ಕೊಂಡಿರೋದು.
ನಮ್ಮ ಹಂಗೆ ಎಂಗೇಜ್ಮೆಂಟ್ ಹೊಸ.
ಇದು ರಿಸೆಪ್ಷನ್ದು. ಇದು ಮನೆಯಿಂದ ಹೋಗ್ಬೇಕಾದ್ರೆ.
ನಾನು ಎತ್ಕೊಂಡು ಬಾಯಿ ಇಕ್ಕಂತವಳೆ ನೋಡ್ದೆಲ್ಲ ಪುಡಿ ಪುಡಿ ಮಾಡ್ತಾವಳೆ.
ತಿನ್ಲಿಕ್ಕೆ ತಿನ್ನೆ ಕುತ್ಕೊಳ್ಳೆ.
ಎಸ್, ನಾವು ಮನೆಯಿಂದ ಹೋಗ್ಬೇಕಾದ್ರೆ.
ಮೈಸೂರು ಪಾಕು ಇಲ್ಲ.
ನಾನು ಚಂದ.
ಓಯ್, ಬಂಗಾರಿ.
ಎಲ್ಲ ಕಾಲ ಒಳಗೆ ಮುಕ್ಕೋದು ಕಾರ್ಯಕ್ರಮ. ನಮ್ಮ ಮನೇಲಿ ಒಂದ್ಸಲ ಹಿಂಗೆ ಬಕ್ಕೊಂಬಿಟ್ರೆ ಹಿಂಗೆ ಮುಕ್ಕೊಂಡು ಬರ್ಬೇಕು.
ಇಲ್ಲಡಕ್ಕೋ ಏನ್ ಖುಷಿ ಆಗೋರು ಇಬ್ರು ಜೋಡಿಗಳು.
ಇದು ನಾನು. And this is our family. ಒಂದಷ್ಟು ಜನ ಬಂದಿದ್ದಾರೆ, ಒಂದಷ್ಟು ಜನ ಬಂದಿಲ್ಲ. ಆದರೂ ಚೌಟ್ರಿ ಕರ್ಕೊಂಡು ಹೋಗ್ಬೇಕಾರೆ ಒಂದು ಫೋಟೋ.
ಅಷ್ಟೇ ಎರಡು ಮೂರು
ಚಿಕ್ಕಪ್ಪ and ನಾವು.
ಅಲ್ಲಿ ದೊಡ್ಡಮ್ಮ ಫೋಟೋ ಹಿಡಿತಾಳೆ, ಹಿಡ್ಕೊ. ಅಲ್ಲಿ ಇಸ್ಕ, ಫೋಟೋ ಇಸ್ಕ.
ಫ್ಯಾಮಿಲಿ.
ಏಯ್, ಕುಡ್ದೇನ ಟೀ ಆರೈತೆ. ತಿನ್ನೋಚೂರು ಬೇಕಾ?
ಸುಮಕ್ಕ ಚೆನ್ನಾಗ್ ಓಡೋಣ. ವ್ಯವಹಾರ ಎಲ್ಲ
ನಾವು.
ಇದು
ನಮ್ಮ ಮನೆ ಗ್ಯಾಂಗ್ ಗರ್ಲ್ಸ್. ಹಾಂ.
ಮಾಡ್ತಾ ಇರ್ಲಿ ಇವಳು, ಅಮಾಸೆ ಪುಣ್ಯ ಮಾಡ್ತಾ ಇರ್ಲಿ. ಗೊತ್ತಿಲ್ದಿರ ತಂದ್ಬಿಟ್ಟಿರೋದು. ನಾನು ಗೊತ್ತಿಲ್ಲ, ಗೊತ್ತಿದ್ರೆ ಬಿಲ್ಕುಲ್ ತರಿಸ್ತಾ ಇರಲಿಲ್ಲ.
ಬಾಯ್ಸ್.
ಹೋಗ್ಬಿಟ್ಟು.
ಅಮ್ಮಿ
And family photos.
ಮಲಗಿದ್ಲಾ?
ಹ್ಮ್.
ಅರಿಶಿನ ಶಾಸ್ತ್ರದ್ದು.
ನೋಡ್ಬೇಕಾಯ್ತು ಸರ್ಕಲ್.
ಅಮ್ಮ ಡ್ಯಾನ್ಸ್ಗಳು ಮಾಡಿದ್ರು.
ಚೆನ್ನಾಗಿರೋದು ಅದೇನೆ ಬೇಲ್ ಹಾಕ್ಬೇಕಾಗಿತ್ತು.
ಅದೆಲ್ಲ ವೈನ್ಸ್ ಅವರೆಲ್ಲ ಕುಡಿಯೋದು.
ಸೀರೆ ಚೆನ್ನಾಗಿ ಬಂದ.
ಅರಿಶಿನ ಶಾಸ್ತ್ರ.
ಅಲ್ಲೇ ಬೇಲ್ ಹಾಕ್ಬೇಕಾಗಿತ್ತು ನಿಮ್ಮ ಮುಂದೆ.
ಮಾಡಿ ಅಂತಿದ್ರ ಅರ್ಧ ಅರ್ಧ.
ಬೆಳಗ್ಗೇನದು?
ಒಂಚೂರು ಅವ್ನು ಲೈಟು.
ನೋಡಿ ಇಲ್ಲಿ ಮೇಲೆ ನೋಡಿ.
ಒಂಚೂರು ಡಾರ್ಕು. ಇದೆ ಇಲ್ಲಿ.
ಹ್ಮ್.
ಅವನ ಮರಿಯಮ್ಮನ.
ಯಾಕಪ್ಪ ಕೂತೋದ್ರ? ಕೂತೋದ್ರು.
ಹಾಗೆ ಅದನ್ನೆಲ್ಲ ಮುಗಿಸ್ಕೊಂಡು albums ಎಲ್ಲ ನೋಡಿ ಅವತ್ತು ಅಜ್ಜಿಯವ್ರ ಮನೆಗೆ ಹೋಗಿದ್ವಿ. ಆ್ಯಂಡ್ ಹಾಗೆ ಅಲ್ಲಿ ಸಿಹಿ ಕಡುಬು ಎಲ್ಲ ಮಾಡಿದರು, ಇವತ್ತು ಗಣೇಶನ ಬಿಟ್ಟಿದ್ದು ಅಂತ ಹೇಳ್ಬಿಟ್ಟು. ಸೊ ಅದನ್ನು ಟೇಸ್ಟ್ ಮಾಡಿ ಸ್ವಲ್ಪ ಎಲ್ಲ ಮಾತಾಡಿ ಹಾಗೆ ಹೊಸ ಮನೆಯವರೆಲ್ಲ ಮನೆ ಕಡೆಗೆ ಹೋದರು. ಆ್ಯಂಡ್ ನಾವು ಕೂಡ ಊರ ಕಡೆಗೆ ಬಂದ್ವಿ, ಅಂದರೆ ದಾಸರಳ್ಳಿಗೆ ಬಂದ್ವಿ. ತುಂಬಾ ಲೇಟಾಗಿ ಹೋಗ್ಬಿಟ್ಟಿತ್ತು ನಾವು ಬರೋಷ್ಟರಲ್ಲಿ. ಆ್ಯಂಡ್ ನೆಕ್ಸ್ಟ್ ಡೇ ಚಂದು ಅವ್ರಿಗೆ ಡ್ಯೂಟಿ ಕೂಡ ಇರುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೊತ್ತಿಗೆ ಬಂದ್ವಿ. ಸೊ ಈ ಲಾಗ್, ಈ ಸಿಂಪಲ್ ಲಾಗ್ ನಿಮ್ಗೆ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.